ತುಮಕೂರು ನಗರದ ರೈಲ್ವೆ ನಿಲ್ದಾಣದ ರಸ್ತೆ ಮತ್ತು ರಾಧಾಕೃಷ್ಣನ್ ರಸ್ತೆಯಲ್ಲಿ ಸಂಚಾರಿ ನಿಯಮ ಉಲ್ಲಂಘಿಸಿ ವಾಹನಗಳ ಪಾರ್ಕಿಂಗ್, ಅಪಘಾತ ತಡೆಗೆ ಸೂಕ್ತ ಕ್ರಮಕ್ಕೆ ಕಾರ್ಯಾಚರಣೆಗಿಳಿದ ಸಂಚಾರಿ ಠಾಣೆಯ ಸಿಪಿಐ ಗುರುನಾಥ್ ಟ್ರಾಫಿಕ್ ಪೊಲೀಸರ ಕಾರ್ಯವೈಖರಿಗೆ ಸಾರ್ವಜನಿಕರ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ರಾಧಾಕೃಷ್ಣ ರಸ್ತೆಯ ಎರಡು ಬದಿಯಲ್ಲಿ ಸಂಚಾರ ನಿಯಮ ಉಲ್ಲಂಘಿಸಿ ವಾಹನ ನಿಲ್ಲಿಸಲಾಗಿತ್ತು. ಜನನಿಬಿಡ ಪ್ರದೇಶಗಳಲ್ಲಿ ವಾಹನ ಸವಾರರು ವಾಹನಗಳನ್ನು ರಸ್ತೆಗೆ ಅಡ್ಡಲಾಗಿ ಪಾರ್ಕಿಂಗ್ ಮಾಡಿರುವುದರಿಂದ ಅಪಘಾತಗಳು ಹೆಚ್ಚಾಗಲು ಕಾರಣವಾಗಿದ್ದವು.
ಈ ಟ್ರಾಫಿಕ್ ಪೊಲೀಸ್ ಸ್ಟೇಷನಿಂದ ಇದು ಮಾಡಿ ಕಂಪ್ಲೇಂಟ್ ಎಲ್ಲ ಮಾಡಿದ್ದಕ್ಕೆ ಈ ರೋಡು ಫುಲ್ ಕ್ಲಿಯರ್ ಮಾಡಿಕೊಟ್ರು. ನಮಗೆ 3 ದಿವಸದಿಂದ ಆರಾಮಾಗಿದೆ, ಗಾಡಿ ಓಡ್ಸೋಕ್ಕೂ ತೊಂದರೆ ಇಲ್ಲ. ಒಂದೇ ಸಲ 3 3 4 4 ಗಾಡಿ ಬಂದಾಗ, ಇಲ್ಲಿ ಟ್ರೈನ್ ಬಂದಾಗ ಒಂದೇ ಸಲ ಇಲ್ಲಿ ಬಾಡಿಗೆ ಹಾಕೊಂಡು ನಾವು ಮೂವ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಟ್ರಾಫಿಕ್ ಜಾಮ್ ಆಗೋದು. ಅವ್ರು ಕ್ಲಿಯರ್ ಮಾಡಿದಾಗ್ಲಿಂದ 3 ದಿವಸದಿಂದ ಚೆನ್ನಾಗಿ ಬಾಡಿಗೆನೂ ಹೊಡಿತಾ ಇದ್ದೀವಿ. ಜನಗಳೆಲ್ಲ ಬಂದು ಇಲ್ಲೇ ಆಟೋ ಹತ್ತುತ್ತಾ ಇದ್ದಾರೆ. ರಸ್ತೆ ಫುಲ್ ಕ್ಲಿಯರ್ ಇದೆ. ರಾಧಾಕೃಷ್ಣ ರಸ್ತೆ ಆಗಲಿ, ಭದ್ರಮ್ಮ ಚೌಟ್ರಿ ರಸ್ತೆ ಆಗಲಿ, ನಮ್ಮ ರೈಲ್ವೆ ಸ್ಟೇಷನ್ ರೋಡ್ ಪೂರ್ತಿ ಕ್ಲಿಯರಾಗಿ ಕಾಣ್ತಾ ಇದೆ. ಅಷ್ಟು ಚೆನ್ನಾಗಿ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಪೊಲೀಸ್ ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ. ಇದೇ ಥರ ಇದ್ದರೆ ತುಂಬ ನಮಗೂ ಚೆನ್ನಾಗಿರುತ್ತೆ, ನಮಗೂ ಬಾಡಿಗೆ ಹೊಡೆಯೋಕ್ಕೆ ಚೆನ್ನಾಗಿರುತ್ತೆ.
ಡಾಕ್ಟರ್ ರಾಧಾಕೃಷ್ಣ ರೋಡಿಂದ ಮೊದಲು ಎಲ್ಲ ನೆರಳು ಇತ್ತು, ಮರದ್ದು ಅಂತ ಹೇಳಿ ಗಾಡಿಗಳು ಫೋರ್ ವೀಲರ್ಗಳು ನಿಲ್ಲಿಸ್ತಾಯಿದ್ರು. ಇವಾಗ ಫ್ರೀ ಆಗಿಬಿಟ್ಟಿದೆ. ಸೊ that ಇವಾಗ ವೆಹಿಕಲ್ಗಳು ಓಡಾಡೋದಕ್ಕೆ ಮತ್ತು ಜನಗಳು ಆಕ್ಸಿಡೆಂಟ್ ಆಗೋದು ಅವಾಯ್ಡ್ ಆಗ್ತಿದೆ. ಸೊ that ಹಿಂಗೆ ಕಂಟಿನ್ಯೂ ಆಗಲಿ. ಯಾವುದೇ ರೀತಿ ಈ ಕಡೆ ಪಾರ್ಕಿಂಗ್ ಮಾಡೋದು ದಯವಿಟ್ಟು ನಿಲ್ಸೋದು ಬೇಡ ಅಂತ ಹೇಳ್ಬಿಡಿ. ಹೌದು, ಇವಾಗ ಫುಲ್ಲು ಫ್ರೀ ಮಾಡಿಬಿಟ್ಟಿದ್ದಾರೆ. ಸೊ that ಇವಾಗ ಏನು ತೊಂದರೆ ಇಲ್ಲ ಅಂತ.
ಟ್ರಾಫಿಕ್ ಇತ್ತು.
ತುಂಬ ಮೊದಲು ಟ್ರಾಫಿಕ್ ತುಂಬ ಇತ್ತು. ಸೊ ಇವಾಗ ನೆರಳಿತ್ತು ಅಂತ ಗಾಡಿ ನಿಲ್ಸೋರು, ಇವಾಗ ಫ್ರೀ ಆಗಿಬಿಟ್ಟಿದೆ ಸರ್. ಹೌದು, ಟ್ರಾಫಿಕ್ ಪೊಲೀಸ್ ಅವ್ರಿಗೆ ತುಂಬ ಸಲ್ಯೂಟು ಸರ್.